Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತಿದ್ದೀನಿ. ಇದು ಬಂದುಬಿಟ್ಟು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇಲ್ಲಿ ನಾನು ಒಂದು ಸಿಂಪಲ್ ಆಗಿರುವಂತಹ ರಂಗೋಲಿ ಡಿಸೈನನ್ನು ಹಾಕಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ಫಸ್ಟು ನೋಡ್ಬೋದು. ಇದು ಬಂದುಬಿಟ್ಟು ಏಳರಿಂದ ನಾಲ್ಕು ಚುಕ್ಕಿದು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ದೇವ್ರ ಪೂಜಾ ಸಾಮಗ್ರಿಗಳನ್ನ ತೊಳೆಯೋಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಉಪ್ಪು ಹಾಗೆ ನೀರನ್ನು ಹಾಕಿ ಇಟ್ಟಿದ್ದೀನಿ.
ಪೂಜೆ ಸಹಿತ ಆಗಿದೆ. ಇಲ್ಲಿ ನಾನೊಂದು ಮೊಬೈಲ್ ಟ್ರೈಪ್ಯಾಡನ್ನು ತರಿಸಿದ್ದೆ, ಅಂದರೆ ವಿಡಿಯೋ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಯಾಕೋ ಫಸ್ಟ್ ತರಿಸ್ತಿಲ್ಲ, ಅಷ್ಟು ಸ್ವಲ್ಪ ಕ್ಲೀನಾಗಿ ಆಗ್ತಿರಲಿಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗಿರೋದೇ ತೊಗೊಳ್ಳೋಣ, ಕ್ವಾಲಿಟಿಯಲ್ಲೇ ಇರೋದು ಅಂತ ಹೇಳಿಬಿಟ್ಟು ಒಂದು ಟ್ರೈಪ್ಯಾಡನ್ನು ತರಿಸಿದ್ದೀನಿ. ಇದು ನಾನು ಫ್ಲಿಪ್ಕಾರ್ಟಲ್ಲೇ ತರಿಸಿರೋದು. ಈ ಥರ ಇದಕ್ಕೆ ಹೋದ ಹೋಲ್ಡ್ರನ್ನು ಕೊಟ್ಟಿದ್ದಾರೆ. ಇದಕ್ಕೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಯಿತು. ನೋಡಿ, ಈ ರೀತಿಯಾಗಿ ಈ ಒಂದು ಟ್ರೈಪ್ಯಾಡ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಈ ರೀತಿಯಾಗಿ ನಾವು ಈ ಹೋಲ್ಡರ್ನ ಹಾಕಿದಾಗ ಮೊಬೈಲನ್ನು ನಾವು ಈ ರೀತಿಯಾಗಿ ಯಾವ ಕಡೆ ತಿರುಗಿಸ್ಕೋಬೇಕು ನಮಗೆ ಆ ಥರ ಬೇಕಾದ್ರೆ ಮಾಡ್ಕೊಳ್ಬೋದು. ಇಲ್ಲಿ ಹೈಟನ್ನು ನಾವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಹೈಟನ್ನು ನಮಗೆ ಎಷ್ಟು ಹೈಟ್ ಬೇಕು ಅಷ್ಟು ಹೈಟ್ ನೋಡಿಬಿಟ್ಟು ನಾವು ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಹೋಲ್ಡರನ್ನು ಕೊಟ್ಟಿದ್ದಾರೆ. ನೋಡಿ, ಈ ರೀತಿಯಾಗಿ ಈ ಕಡೆ ಸೈಡು ಹಾಕ್ಬೋದು ನಾವು, ಈ ಕಡೆ ಸಹಿತ ಹಾಕ್ಬೋದು. ನೋಡಿ, ಯೂಟ್ಯೂಬ್ಗಳಿಗೆ ಏನಾದ್ರು ವಿಡಿಯೋಸ್ಗಳು ಮಾಡಿದಾಗ ನಾವು ಈ ರೀತಿಯಾಗಿ ಈ ಹೋಲ್ಡರನ್ನು ಹಾಕ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಹಾಕ್ಕೋಬೋದು. ಈ ರೀತಿಯಾಗಿ ಮೊಬೈಲ್ ಯಾವ ಕಡೆ ನಾವು ವಿಡಿಯೋ ಮಾಡ್ಕೊಳ್ಬೇಕು ಆ ರೀತಿಯಾಗಿ ಬೇಕಾದ್ರೆ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇವಾಗ ನಾವೇನು ರೀಲ್ಸ್ಗಳು ಅಥವಾ ಶಾರ್ಟ್ಸ್ ವೀಡಿಯೋಗಳು ಏನಾದ್ರು ಮಾಡ್ತೀವಿ ಅಂತ ಹೇಳಿದಾಗ ಮೊಬೈಲ್ ಈ ಥರ ಹೋಲ್ಡರಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ವಿಡಿಯೋ ಬರುತ್ತೆ.
ಆರಾಮ್ಸೆ ಇದಕ್ಕೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆರಾಮ್ಸೆ ಕೊಡ್ಬೋದು. ಕ್ವಾಲಿಟಿನೂ ಸಹಿತ ತುಂಬಾ ಚೆನ್ನಾಗಿದೆ ನೋಡಿ. ಈ ರೀತಿಯಾಗಿ ಇಲ್ಲೂ ಸಹಿತ ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ನೀವು ಇಲ್ಲಿ ಈ ಥರ ತಿರುಗಿಸ್ಕೊಂಡ್ರೆ ಇಲ್ಲೂ ಸಹಿತ ಹೈಟ್ ನೋಡಿ ಇಷ್ಟುದ್ದ ನಾವು ಹೈಟನ್ನು ಮಾಡ್ಕೊಳ್ಬೋದು. ಹಾಗೆ ನೋಡಿ, ಇದು ಹೈಟ್ ಬಂದುಬಿಟ್ಟು ಇಷ್ಟು ಎತ್ತರದಲ್ಲಿ ವಿಡಿಯೋ ಸಹಿತ ಮಾಡ್ಬೋದು. ಅಂದರೆ ನಿಂತ್ಕೊಂಡು ಏನಾದ್ರು ವ್ಲಾಗ್ ಏನಾದ್ರು ಮಾಡಿದ್ರೆ ಮಾಡ್ಬೋದು. ಇಲ್ಲಿ ನಾನು ಅಲಸಂದಿ ಮತ್ತು ಅಲಸಂದಿ ಕಾಳನ್ನು ಯೂಸ್ ಮಾಡಿಕೊಂಡು ಊಟಕ್ಕೆ ಒಂದು ಪಲ್ಯ ರೀತಿಯಾಗಿ ಸೈಡ್ಸ್ ಮಾಡ್ಕೊಳ್ತಿದ್ದೀನಿ.
ಈ ಅಲಸಂದಿಯನ್ನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕುಕ್ಕರ್ಗೆ ಹಾಕ್ಕೊಳ್ತಿದ್ದೀನಿ. ಹಾಗೆ ಇಲ್ಲಿ ಅಲಸಂದಿ ಕಾಳನ್ನು ನಾನು ಹಾಕ್ಕೊಳ್ತಿದ್ದೀನಿ. ಹಾಕಿಬಿಟ್ಟು ಒಂದು ಸ್ವಲ್ಪ ವಿಸಿಲ್ ಹೊಡೆಯೋದಕ್ಕೆ ಸಹ ಅಂತ ಹೇಳಿಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಳ್ತಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ತಿದ್ದೀನಿ, ಸ್ವಲ್ಪ ಉಪ್ಪನ್ನು ಹಾಕ್ತಿದ್ದೀನಿ. ಇದಿಷ್ಟನ್ನು ಹಾಕಿಬಿಟ್ಟು ಇವಾಗ ನಾವು ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇಲ್ಲಿ ಒಂದು ವಿಸಿಲ್ಗೆ ಈ ರೀತಿಯಾಗಿ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇದಕ್ಕೆ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಒಂದು ಪಾತ್ರೆಗೆ ಇಲ್ಲೊಂದು ಸ್ಪೂ ಎರಡು ಸ್ಪೂನಷ್ಟು ಆಯಿಲನ್ನು ಹಾಕಿಬಿಟ್ಟು
ಇದಕ್ಕೆ ಸಾಸಿವೆ ಜೀರಿಗೆ ಹಾಕ್ತಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಸಹಿತ ಹಾಕ್ತಿದ್ದೀನಿ. ಹಾಗೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಹಸಿಮೆಣಸಿನ್ಕಾಯಿನ ಹಾಕ್ತಿದ್ದೀನಿ.
ಇವಾಗ ನಾನು ಈ ಹಸಿಮೆಣಸಿನ್ಕಾಯಿ ಈ ಏನು ಒಗ್ಗರಣೆ ಇದೆ ಸ್ವಲ್ಪ ಬಾಡಿಸ್ಕೊಂಡ ನಂತರ ಚಿಕ್ಕದಾಗಿರುವಂತಹ ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸಹಿತ ಒಂದು ಸ್ವಲ್ಪ ಬಾಡಿಸ್ಕೊಳ್ಬೇಕು. ಈ ರೀತಿಯಾಗಿ ಸ್ವಲ್ಪ ಬಾಡಿಸ್ಕೊಂಡ ನಂತರ ಏನು ಕುಕ್ಕರಲ್ಲಿ ವಿಸಿಲನ್ನು ಹೊಡೆಸ್ಕೊಂಡಿರ್ತೀವಿ ಕಾಳನ್ನು, ಅದನ್ನು ಈ ರೀತಿ ಹಾಕಿ ಸ್ವಲ್ಪ ಇದನ್ನು ಅದ್ರ ಜೊತೆಗೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾನು ಸ್ವಲ್ಪ ಈ ರೀತಿಯಾಗಿ ಮುಚ್ಚಿದ್ರೆ ಒಂದು ಐದು ನಿಮಿಷ ಸಾಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಎಲ್ಲದು ಮಿಕ್ಸ್ ಆಗಿ ಬೆಂದಿರುತ್ತೆ. ಲಾಸ್ಟಿಗೆ ಒಂದು ಸ್ವಲ್ಪ ತೆಂಗಿನ ತುರಿನ ಹಾಕಿ ಮಿಕ್ಸ್ ಮಾಡಿದ್ರೆ ಎಲ್ಸಂದಿ ಕಾಳು ಪಲ್ಯ ಊಟಕ್ಕೆ ಸೈಡ್ಸು ರೆಡಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಮೈಸೂರು ಕ್ರೇಪ್ ಸ್ಯಾರಿ ಇತ್ತು ನನ್ನ ಹತ್ರ. ಇದಕ್ಕೆ ನಾನು ಸಿಂಪಲ್ಲಾಗಿ ಸ್ಯಾರಿ ಕುಚ್ಚನ್ನು ಹಾಕ್ತಿದ್ದೀನಿ. ಫಸ್ಟ್ ಟೈಮ್ ಕ್ರೋಶನ ಕಲ್ತ್ಬಿಟ್ಟು ಸ್ಯಾರಿ ಕುಚ್ಚನ್ನು ಹಾಕಿದ್ದೀನಿ. ಸಿಂಪಲ್ಲಾಗಿ ಕ್ರೋಶನ ಹಾಕಿಬಿಟ್ಟು ಸ್ಯಾರಿ ಕುಚ್ಚನ್ನು ಯೂಸ್ ಮಾಡ್ತಿದ್ದೀನಿ. ನೋಡಿ, ಇಲ್ಲಿ ನಾನು ಝೆರಿ ಕಲರ್ ಸಿಲ್ಕ್ ಥ್ರೆಡ್ಡು ಹಾಗೆ ಸ್ಯಾರಿ ಕಲರ್ ಸಿಲ್ಕ್ ಥ್ರೆಡನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಕ್ರೋಶನ ತೊಗೊಂಡಿದ್ದೀನಿ.
ನೋಡಿ, ಈ ರೀತಿಯ ಕ್ರೋಶನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಈ ಸಿಲ್ಕ್ ಥ್ರೆಡ್ ಏನಿದೆ ಅದನ್ನು ಆರು ಎಳೆ ನಾನು ಸುತ್ಕೊಂಡಿದ್ದೀನಿ. ಸುತ್ಕೊಂಡ್ಬಿಟ್ಟು ಇಲ್ಲೊಂದು ಗಂಟನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸ್ಯಾರಿ ಪಲ್ಲುನ ಈ ರೀತಿಯಾಗಿ ಜಿಗ್ಜಾಗ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕ್ರೋಶನ ಆ ಮೋತಿ ಏನಿದೆ ಅದು ನಮ್ಮ ಸೈಡು ಇಟ್ಕೊಳ್ಬೇಕು. ಇವಾಗ ಕೈ ಬೆರಳಿಗೆ ಈ ರೀತಿಯಾಗಿ ಆರೆಳೆ ಥ್ರೆಡ್ ಸುತ್ಕೊಂಡಿರ್ತೀವಲ್ವ, ಅದನ್ನು ತುದಿಗೆ ಗಂಟು ಹಾಕಿರ್ತೀವಿ ನೋಡಿ, ಅದನ್ನು ಈ ರೀತಿಯಾಗಿ ಪಲ್ಲು ಎಡ್ಜಿಗೆ ಇಟ್ಕೊಳ್ಬೇಕು. ಇವಾಗ ಕ್ರೋಶನ ನೋಡಿ ಸ್ಯಾರಿ ಒಳಗೆ ಹಾಕಿಬಿಟ್ಟು ನೋಡಿ ಈ ರೀತಿಯಾಗಿ ಒಳಗಡೆಯಿಂದ ಥ್ರೆಡ್ಡನ್ನು ನಮ್ಮ ಕಡೆಗೆ ಎಳ್ಕೊಬೇಕು. ನೋಡಿ, ಈಗ ಮತ್ತೆ ಆ ಥ್ರೆಡ್ ಒಳಗಡೆ ತೊಗೋಬೇಕು. ನೋಡಿ, ಇದೇ ರೀತಿಯಾಗಿ ತೊಗೊಂಡ್ಬಿಟ್ಟು ನೋಡಿ ಈ ರೀತಿಯಾಗಿ ಮತ್ತೆ ಕ್ರೋಶನ ಸ್ಯಾರಿ ಒಳಗೆ ಹಾಕಿ ಇವಾಗ ಒಂದು ಸಲ ಮತ್ತೆ ಥ್ರೆಡ್ಡನ್ನು ಎಳೆದಿಟ್ಕೊಳ್ಬೇಕು. ಇವಾಗ ನೋಡಿ, ಕ್ರೋಶದ ಮೇಲೆ ಎರಡು ದಾರಗಳಿದೆ. ಈಗ ಈ ಕ್ರೋಶದ ಒಳಗಡೆಯಿಂದ ಎರಡು ದಾರದ ಒಳಗಡೆನೂ ಇವಾಗ ನಾವು ಕ್ರೋಶನ ಈ ರೀತಿ ತಗೊಳ್ಬೇಕು. ಈಗ ನೋಡಿ, ಈ ರೀತಿಯಾಗಿ ಐದು ಚೈನ್ಗಳನ್ನು ನಾನು ಈ ರೀತಿಯಾಗಿ ಹಾಕ್ತಿದ್ದೀನಿ. ನೋಡಿ, ಈ ರೀತಿಯಾಗಿ ಟೈಟಾಗಿ ದಾರನ ಎಳೆದಿಟ್ಕೊಂಡು ಈ ಥರ ಏನು ಚೈನ್ ಇದೆ ಇದನ್ನು ನಾವು ಈ ರೀತಿಯಾಗಿ ಐದು ಚೈನನ್ನು ಹಾಕ್ಕೊಳ್ಬೇಕು. ಈಗ ನೋಡಿ, ಈಗ ಐದು ಚೈನ್ ಆಗಿದೆ. ಈಗ ನೋಡಿ, ಈ ದಾರನ ಹಿಂಗೆ ಇಟ್ಕೊಂಡ್ಬಿಟ್ಟು ಅದು ಎಲ್ಲಿ ಬರುತ್ತೆ ಆ ಐದು ಚೈನು ಅಲ್ಲಿಗೆ ಸ್ಟ್ರೈಟಾಗಿ ಮತ್ತೆ ಕ್ರೋಶನ ಈ ರೀತಿಯಾಗಿ ಸ್ಯಾರಿ ಒಳಗಡೆ ಹಾಕಿಬಿಟ್ಟು ನೋಡಿ, ಸ್ಯಾರಿ ಒಳಗಡೆಯಿಂದ ಕ್ರೋಶದೊಳಗಡೆ ಥ್ರೆಡ್ಡನ್ನು ತೊಗೊಂಬರ್ಬೇಕು. ನೋಡಿ, ಈ ರೀತಿಯಾಗಿ ತೊಗೊಂಡು ಬಂದು ಈ ರೀತಿಯಾದಂಥ ಒಂದು ಬೀಡ್ಸನ್ನು ಈಗ ನಾನು ಯೂಸ್ ಮಾಡ್ಕೊಳ್ತಿದ್ದೀನಿ.
ಇವಾಗ ನಾನು
ನೋಡಿ, ಇವಾಗ ಈ ದಾರ ಉಳಿದಿರುತ್ತಲ್ಲ ಒಳಗಡೆಯಿಂದ ತಗೊಂಡ ದಾರ, ಈಗ ಆ ದಾರಕ್ಕೆ ನೋಡಿ ಎರಡು ಚೈನ್ಗಳನ್ನು ಈ ರೀತಿಯಾಗಿ ಹಾಕ್ಕೊಳ್ತಿದ್ದೀನಿ. ಈಗ ಹಾಕ್ಕೊಂಡಾದ್ಮೇಲೆ ನೋಡಿ ಈ ದಾರನ ಒಂದು ಸ್ವಲ್ಪ ಈ ರೀತಿಯಾಗಿ ಎಳೆದು ಅದು ಏನು ಬೀಡ್ಸ್ ಇತ್ತಲ್ವ ಆ ಬೀಡ್ಸನ್ನು ಇವಾಗ ನಾವು ಕ್ರೋಶದೊಳಗಡೆ ಹಾಕ್ಕೊಂಡ್ಬಿಟ್ಟು ಆ ಥ್ರೆಡ್ ಒಳಗಡೆ ನಾವು ಆ ಬೀಡ್ಸನ್ನು ಇವಾಗ ಒಳಗಡೆ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ. ಇವಾಗ ಅದನ್ನ ಮತ್ತೆ ಲಾಕ್ ಮಾಡ್ಕೋಬೇಕು. ಹೆಂಗೆ ನೋಡಿ, ಈ ರೀತಿಯಾಗಿ ಚೈನ್ ಹಾಕ್ತೀವಲ್ಲ ಅದೇ ರೀತಿ. ಇವಾಗ ಈ ರೀತಿ ಮತ್ತೆ ಚೈನನ್ನು ಹಿಂಗೆ ಹಾಕ್ಕೊಂಡು ಇವಾಗ ಅದು ಎಲ್ಲಿಗೆ ಬರುತ್ತೆ ನೋಡಿಬಿಟ್ಟು ಒಳಗಡೆಯಿಂದ ಈ ರೀತಿ ದಾರನ ಎಳ್ಕೊಬೇಕು. ಈ ರೀತಿ ಕ್ರೋಶದಲ್ಲಿ ಚೈನ್ ಹಾಕೋದು ತುಂಬಾ ಈಸಿ. ನಾನು ಸಹಿತ ಫಸ್ಟ್ ಟೈಮ್ ನೋಡಿಬಿಟ್ಟು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಕಲ್ತಿರೋ ಅಂಥದ್ದು. ಈಗ ಮತ್ತೆ ನಾರ್ಮಲ್ಲಾಗಿ ಐದು ಚೈನನ್ನು ಹಾಕಿ ಪಕ್ಕದಲ್ಲಿ ಬೀಡ್ಸ್ ಹಾಕೊಳ್ತಾ ಹೋಗುವಂಥದ್ದು. ಒಂದು ಸಲ ಐದು ಚೈನು, ಆಮೇಲೆ ಮತ್ತೆ ಎರಡು ಚೈನು ಒಂದು ಬೀಡು ಹಾಕಿ ಮತ್ತೆ ಎರಡು ಚೈನ್ ಹಾಕಿ ಅದನ್ನು ಕ್ಲೋಸ್ ಮಾಡೋವಂಥದ್ದು. ಈಗ ನೋಡಿ, ನಾನಿಲ್ಲಿ ಐದು ಚೈನನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಾದಮೇಲೆ ಈಗ ಇದನ್ನು ಏನು ಮಾಡ್ತೀನಿ ಅಂತಂದರೆ ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಕ್ಲೋಸ್ ಮಾಡ್ಕೊಳ್ತಿದ್ದೀನಿ.
ಇವಾಗ ಪಕ್ಕದ ಕಂಬದಕ್ಕೆ ಈಗ ನಾನು ಬೀಡನ್ನು ಹಾಕ್ತಿದ್ದೀನಿ ನೋಡಿ. ಈ ರೀತಿ ಥ್ರೆಡ್ಡನ್ನು ಸ್ವಲ್ಪ ಎಳೆದ್ಬಿಟ್ಟು ಥ್ರೆಡ್ ಒಳಗಡೆ ಈ ರೀತಿಯಾಗಿ ಈ ಬೀಡ್ಸನ್ನು ಹಾಕ್ತಿದ್ದೀನಿ. ಇವಾಗ ಬೀಡ್ಸನ್ನು ಹಾಕಿದ ನಂತರ ನೋಡಿ, ದಾರನ ಈ ರೀತಿ ಕೈಯಾಗೆ ಟೈಟಾಗಿ ಎಳೆದಿಟ್ಕೊಬೇಕು. ಇವಾಗ ಇದಕ್ಕೆ ಚೈನನ್ನು ಹಾಕ್ಕೊಳ್ಬೇಕು ನೋಡಿ. ಇವಾಗ ಎರಡು ಚೈನ್ ಹಾಕ್ಬಿಟ್ಟು ಈಗ ಇದನ್ನು ಕ್ಲೋಸ್ ಮಾಡ್ಕೊಳ್ತಿದ್ದೀನಿ ನೋಡಿ. ಈ ರೀತಿಯಾಗಿ ಹಾಕಿದ್ದೀನಿ. ಮಧ್ಯ ಮಧ್ಯ ಏನು ಐದು ಕಂಬ ಅಷ್ಟೇ ಹಾಕಿದ್ದೀನಿ, ಅಲ್ಲಿ ಸ್ಯಾರಿ ಕುಚ್ಚನ್ನು ಹಾಕ್ತಿದ್ದೀನಿ. ಈ ರೀತಿಯಾಗಿ ಥ್ರೆಡ್ಡನ್ನು ನಾನು ನೂರು ನೂರು ಎಳೆ ಅದನ್ನು ಸುತ್ತಕೊಂಡಿದ್ದೀನಿ. ನಂತರ ಈ ಥರ ಸ್ಟ್ರೈಟ್ನರಲ್ಲಿ ಸ್ಟ್ರೈಟ್ ಮಾಡ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ತುಂಬ ನೀಟಾಗಿ ಬರುತ್ತೆ ಕುಚ್ಚು. ಹಾಗಾಗಿ ಇಲ್ಲಿ ನಾನು ಝರಿ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಇಲ್ಲೊಂದು ಸೂಜಿಗೆ ನಾನು ಝರಿ ಥ್ರೆಡ್ಡನ್ನು ಒಂದೇ ಎಳೆ ಪೋಣಿಸ್ಕೊಂಡಿದ್ದೀನಿ. ಈಗ ನಾನು ನೋಡಿ ಈ ರೀತಿಯಾಗಿ ನೂರೆಳೆ ಏನು ಸುತ್ತಕೊಂಡಿರ್ತೀವಿ ಆ ಒಂದು ಥ್ರೆಡ್ಡನ್ನು ನೋಡಿ ಇಲ್ಲಿ ಐದು ಚೈನನ್ನು ಹಾಕಿ ಗ್ಯಾಪ್ ಇಟ್ಕೊಂಡಿರ್ತೀವಲ್ವ, ಅದ್ರ ಒಳಗಡೆಯಿಂದ ಈ ರೀತಿಯಾಗಿ ಹಾಕ್ಕೊಳ್ತಿದ್ದೀನಿ. ಈ ರೀತಿಯಾಗಿ ಟೈಟಾಗಿ ಎಳೆದ್ಬಿಟ್ಟು ನೋಡಿ ಸಿಲ್ಕ್ ಥ್ರೆಡ್ಡನ್ನು ಈ ರೀತಿಯಾಗಿ ಹಾಕಿಬಿಟ್ಟು ನಾಟನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ನಾಟನ್ನು ಹಾಕ್ಕೊಂಡು ಒಳಗಡೆಯಿಂದ ಈಗ ಸೂಜಿನ ಎಳೆದ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ನೋಡಿ ಇದು ನಾರ್ಮಲ್ ಕುಚ್ಚು. ಈಗ ಅದ್ರ ಮೇಲೆ ಮತ್ತೆ ಗ್ರೀನ್ ಕಲರ್ ಏನು ಸಿಲ್ಕ್ ಥ್ರೆಡ್ ಇದೆ ಆ ಥ್ರೆಡ್ಡನ್ನು ಈ ರೀತಿಯಾಗಿ ಒಳಗಡೆಯಿಂದ ಹಾಕಿಬಿಟ್ಟು ಇವಾಗ ಈ ಮತ್ತೊಂದು ಕುಚ್ಚಿರುತ್ತಲ್ಲ ಅದ್ರ ಮೇಲೆ ಇವಾಗ ನಾವು ಈ ರೀತಿಯಾಗಿ ನೋಡಿ ಈ ರೀತಿಯಾಗಿ ಜರಿ ಥ್ರೆಡ್ಡನ್ನು ತೊಗೊಂಡ್ಬಿಟ್ಟು ಈ ರೀತಿಯಾಗಿ ನಾಟನ್ನು ಹಾಕ್ಕೊಳ್ಬೇಕು. ನೋಡಿ ಈ ರೀತಿಯಾಗಿ ಹಾಕ್ಕೊಂಡ ನಂತರ ಇದನ್ನು ಸ್ವಲ್ಪ ಟೈಟಾಗಿ ಎಳೆದ್ಬಿಟ್ಟು ನೋಡಿ ಒಳಗಡೆಯಿಂದ ಸೂಜಿನ ಹಾಕಬೇಕು. ನೋಡಿ ಇವಾಗ ಈ ಏನು ಗ್ರೀನ್ ಕಲರ್ ಥ್ರೆಡ್ ಇದೆ ಅದನ್ನ ಈ ಥರ ಮೇಲಕ್ಕೆ ಎಳೆದ್ಬಿಟ್ಟು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡಾದ ನಂತರ ಇಲ್ಲಿ ಪಕ್ಕ ಕೆಳಗಡೆ ಗ್ರೀನ್ ಥ್ರೆಡ್ ಇರುತ್ತಲ್ಲ ಅದನ್ನು ಸಹಿತ ಕಟ್ ಮಾಡ್ಕೊಳ್ಬೇಕು. ಇವಾಗ ಅದನ್ನು ಲೆವೆಲಲ್ಲಿ ಕಟ್ ಮಾಡ್ಕೊಳ್ಬೇಕು.
ಈ ರೀತಿಯಾಗಿ ಸಿಂಪಲ್ಲಾಗಿ ಕ್ರೋಶದಲ್ಲಿ ನಾವು ಚೈನ್ ಹಾಕೋದನ್ನು ಕಲಿತ್ರೆ ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಸ್ಯಾರಿ ಕುಚ್ಚನ್ನು ನಾವು ಹಾಕ್ಬೋದು. ನೋಡಿ ಈ ರೀತಿಯಾಗಿ ಈ ರೀತಿಯಾಗಿ ಥ್ರೆಡ್ಡನ್ನು ಹಾಕ್ಬಿಟ್ಟು ಈಗ ನಾರ್ಮಲಾಗಿ ಸ್ಯಾರಿ ಕುಚ್ಚು ಹಾಕ್ತೀವಲ್ವ, ಸೇಮ್ ಅದೇ ರೀತಿ ಸ್ಯಾರಿ ಕುಚ್ಚನ್ನು ಹಾಕ್ಕೊಳ್ತಾ ಹೋಗೋದು.
ನನಗೂ ಫಸ್ಟು ಈ ಕ್ರೋಶದಲ್ಲಿ ಸ್ಯಾರಿ ಕುಚ್ಚು ಹಾಕ್ತಾರಲ್ವ, ಅದು ನೋಡಿದಾಗ ತುಂಬ ಕಷ್ಟ ಅಂತ ಹೇಳಿ ಅನಿಸಿತ್ತು ನನಗೆ. ಒಂದಿನ ಅಷ್ಟೇ ಕುತ್ಕೊಂಡು ಟ್ರೈ ಮಾಡಿದಾಗ ಈ ರೀತಿಯಾಗಿ ಚೈನ್ ಹಾಕೋದನ್ನು ಕಲಿತೆ. ಇದರಲ್ಲೂ ಕ್ರೋಶದಲ್ಲೂ ಸಹಿತ ತುಂಬ ಥರದ ಡಿಸೈನ್ಗಳಿದೆ, ನೋಡಬೇಕು, ಅದನ್ನು ಕೂಡ ಟ್ರೈ ಮಾಡಬೇಕು. ಸ್ವಲ್ಪ ಫ್ರೀ ಇರೋ ಟೈಮಲ್ಲಿ ಈ ಥರ ಏನಾದ್ರು ಕಲಿತಾಗ ನಾವೇ ನಮ್ಮ ಸ್ಯಾರಿಗಳಿಗೆ ಕುಚ್ಚು ಹಾಕಿದಾಗ ತುಂಬಾ ಖುಷಿಯಾಗತ್ತೆ. ಯಾಕೆಂದರೆ ದುಡ್ಡು ಕೊಟ್ಟು ಬೇರೆಯವ್ರ ಹತ್ರ ಹಾಕ್ಸೋದ್ಕಿಂತ ನಾವು ಹಾಕಿರೋದು ಚೆನ್ನಾಗಿ ಆಗಿದೆಯೋ ಅಥವಾ ಇಲ್ವೋ, ಬಟ್ ಅದು ನಾವು ಹಾಕಿದ್ದೀವಿ ಅನ್ನೋ ಖುಷಿ ನಮಗೆ ಇರುತ್ತೆ. ನೋಡಿ ಈ ರೀತಿ ಕಟ್ ಮಾಡಿಕೊಂಡ್ರೆ ಸ್ಯಾರಿ ಕುಚ್ಚು ರೆಡಿಯಾಗತ್ತೆ. ನೋಡಿ, ಇವಾಗ ಈ ಸ್ಯಾರಿಗೆ ಈ ರೀತಿಯಾಗಿ ಫುಲ್ ಕುಚ್ಚನ್ನು ಹಾಕಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. Thank you for watching.